ಟ್ಯಾಬ್ಲೆಟ್ ತಗೊಂಡ?
ವೇದ, ಒಡವೆ ಬಿಡಿಸ್ಲಿಕ್ಕೆ ದುಡ್ಡು ಅರೇಂಜ್ ಆಗ್ಲಿಲ್ಲ ಅಂತ ನಂಗೆ ಗೊತ್ತಿದೆ. ಎಂತ ಮಾಡು ಬಾಬಾ?
ನೋಡ್ಬೇಕಕ್ಕ, ಟ್ರೈ ಮಾಡ್ತೀವಿ.
ನಂದು ಯಾವ್ದಾದ್ರು ಒಡವೆ ಕೊಡ್ತೇನೆ, ಅದನ್ನ ಅಡವೆ ಇಟ್ಬಿಟ್ಟು ಸೇಟು ದುಡ್ಡು ಕೊಡು.
ಬೇಡ ಅಕ್ಕ, ದಯವಿಟ್ಟು ಬೇಡ. ಇವಾಗ ಆಲ್ರೆಡಿ ಒಂದು ಒಡವೆಯಿಂದ ಇಷ್ಟೆಲ್ಲ ಕತೆಗಳಾಗಿದೆ. ಮತ್ತೆ ನಾನು ಇನ್ನು ಒಡವೆ ಅಡಕ್ಕಿಟ್ಟು ಅದು ಚಿಕ್ಕಮ್ಮಂಗೆ ಗೊತ್ತಾಗಿ ಮತ್ತೆ ದೊಡ್ಡ ಪಜತಿ ಮಾಡಿಬಿಡ್ತಾರಷ್ಟೆ. ನಿನಗೆ ನನ್ನ ಮೇಲೆ ಪ್ರೀತಿ ಇದೆಯಲ್ಲ, ಅದ್ರ ಜೊತೆಗೆ ಸ್ವಲ್ಪ ನಂಬಿಕೆ ಇಡು, ಅಷ್ಟೇ ಸಾಕು. ನಾನು ಏನಾದರೂ ಮಾಡ್ತೀನಿ.
ವೇದ, ನನ್ಕಿಂತ ಜಾಸ್ತಿ ನಾನು ನಿನ್ನನ್ನು ನಂಬ್ತೇನೆ. ನೀನು ಏನಾದರೂ ಅರೇಂಜ್ ಮಾಡ್ತೀಯ ಅಂತ ನಂಗೆ ಗೊತ್ತಿದೆ. ಆದರೆ ತುಂಬ ಅರ್ಜೆಂಟ್ ಇತ್ತಲ್ಲ, ಅದಕ್ಕೇನಾದ್ರು ವ್ಯವಸ್ಥೆ ಆಗ್ಬೋದಾ ಅಂತ ಹಾಗೆ ಹೇಳಿದೆ. ವೇದ, ನೀವೊಂದು ಕೆಲಸ ಮಾಡು, ವಿಕ್ರಮ್ ಹತ್ರ ದುಡ್ಡು ಕೇಳು. ಅಲ್ಲ, ನೀನು ಯಾರ ಹತ್ರ ಸಹ ದುಡ್ಡು ತಗೊಳ್ಳೋದಿಲ್ಲ ಅಂತ ಗೊತ್ತು, ಸಾಲ ಅಂತ ಕೇಳು. ಹೇಗಿದ್ರು ಈಗ ಅವನು ನಿನ್ನ ಅಂಗಡಿ ಪಾರ್ಟ್ನರ್ ಅಲ್ಲ.
ಬೇಡ ಕಣೆ, ನನಗೆ ವಿಕ್ರಮ್ ಮೇಲೆ ಏನೂ ಕೋಪ ಇಲ್ಲ. ಆದ್ರೆ ಅವನ ಪಪ್ಪ ಮತ್ತು ಅಣ್ಣ ಇದ್ದಾರಲ್ಲ, ಅವರಿಂದ ತಾನೇ ಇಷ್ಟೆಲ್ಲ ಆಗಿದ್ದು. ವಿಕ್ರಮ್ ನಮ್ಮ ಕುಟುಂಬಕ್ಕೆ ತುಂಬ ಸಹಾಯ ಮಾಡಿದನ್ ಕಣೆ. ಇನ್ನಷ್ಟು ಸಹಾಯ ಕೇಳೋಕ್ಕೆ ನಂಗೆ ಇಷ್ಟ ಇಲ್ಲ. ಅಕಸ್ಮಾತ್ ಸಹಾಯ ಕೇಳ್ದೆ ಅಂತ ಇಟ್ಕೋ, ಅದೇನಾದ್ರೂ ಅವ್ನ ಪಪ್ಪಂಗೆ ಅಣ್ಣಂಗೆ ಗೊತ್ತಾದ್ರೆ ಮುಗೀತು ಕತೆ, ಫಜೀತಿ ಮಾಡ್ಬಿಡ್ತಾರೆ. ಅದು ಅಲ್ಲದೆ ಅವನು ಅವ್ರ ಪಪ್ಪ ಮತ್ತೆ ಅಣ್ಣನ ಹತ್ರ ಅಷ್ಟಕ್ಕಷ್ಟೇ. ಅಲ್ಲಿಂದ ಹೊರಗಡೆ ಬರಬೇಕು ಅಂತ ತಾನೇ ನಮ್ಮ ಅಂಗಡಿಲಿ ನನ್ನ ಪಾರ್ಟ್ನರ್ಗೆ ಕೆಲಸ ಮಾಡ್ತಾ ಇರೋದು. ಅವನು ಒಳ್ಳೆ ಮನುಷ್ಯನಾಗಿ ಬದಲಾಗ್ಬೇಕಂತ ನೋಡ್ತಾ ಇದ್ದಾನೆ. ಇಂಥ ಟೈಮಲ್ಲಿ ಬೇಡ ಕಣ.
ಮತ್ತೆಂತ ಮಾಡ್ತೀಯ?
ಏನೋ ಒಂದು ಮಾಡ್ತೀನಿ ಬಿಡ. ಅಲ್ಲ ಅದು ಸರಿ, ಹ್ಮ್ ನಮ್ಮ ಫೈಟರ್ ಕತೆ ಏನು ಅಂತ? ಹಾ, ಇನ್ನು ಇಷ್ಟು ತಿಲ್ಲೇ ಇರೋದು, ಹೊರಗಡೆ ಬರಲ್ವಾ? ಸರಿ ಕಣ, ಆಯ್ತು, ಮಲ್ಕೊ ಹೋಗ್ತೀನಿ.
ನೀನು ಮಾಡ್ಕೋ.
ಹ್ಮ್. ಅಕ್ಕ, ಏ ಏನಾಯ್ತು ಅಕ್ಕ? ಏನೈತೆ ಅಕ್ಕ?
ಬೇಡ, ಹೊಟ್ಟೆ ನೋವ್ತಿದೆ.
ಅಮ್ಮ, ಅಮ್ಮ, ಅಕ್ಕ ಹೊಟ್ಟೆ ನೋವ್ತಿದೆ ಅಂತೆ ಅವಳಿಗೆ.
ಅಯ್ಯೋ ನೋಡವ್ವ, ಆಗ್ತಿಲ್ಲ ನೋಡವ್ವ.
ವೇದ, ಇವಳು ಒದ್ದಾಡ್ತಿರೋದ್ ನೋಡಿದ್ರೆ ಹೆರಿಗೆ ನೋವು ಅನ್ಸುತ್ತೆ ಕಣೆ. ಅಯ್ಯೋ ದೇವ್ರೇ, ಈ ಟೈಮಲ್ಲಿ ನಿಮ್ಮಪ್ಪ ಯಕ್ಷಗಾನ ನೋಡಕ್ಕೆ ಬೇರೆ ಊರಿಗೆ ಹೋಗಿದಾರಲ್ಲೇ. ಪ್ರಣಿ, ಬೇಗ ಆಟೋ ತಗೊಂಡ್ ಬಾ, ಆಸ್ಪತ್ರೆಗೆ ಹೋಗ್ಬೇಕು.
ಸಮಾಧಾನ ಮಾಡ್ಕೊಳೆ.
ವೇದ, ಹೋಗು, ದೇವಕ್ಕೆ ಕರ್ಕೊಂಡ್ ಬಾ. ಸಾಂಗು.
ಚಿಕ್ಕಮ್ಮ, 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 ಬಾಗ್ಲು ತೆಗೀರಿ. ಚಿಕ್ಕಮ್ಮ, ಚಿಕ್ಕಮ್ಮ, ಬಾಗ್ಲು ತೆಗೀರಿ. ಚಿಕ್ಕಮ್ಮ, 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 ಚಿಕ್ಕಮ್ಮ,
ಎಂತಾಗಿದೆ ನಿಂಗೆ? ಇಷ್ಟು ರಾತ್ರಿಗೆ ಯಾಕೆ ಡಬ ಡಬ ಅಂತ ಬಾಗಿಲು ಬಡಿತಿದ್ಯಾ?
ಅಯ್ಯೋ ಚಿಕ್ಕಮ್ಮ, ಇಲ್ಲಿ ಸೌಂದರ್ಯಕ್ಕೆ ಹೆರಿಗೆ ನೋವು ಸ್ಟಾರ್ಟ್ ಆಗಿದೆ. ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ಅದಕ್ಕೆ ನಮ್ಮ ಮನೆ ಬಾಗಿ ಯಾಕೆ ತಟ್ಟುದು? ಕರ್ಕೊಂಡು ಹೋಗಿ.
ಏನ್ ಚಿಕ್ಕಮ್ಮ ಹೀಗನ್ಬಿಟ್ರಿ? ಸೌಂದರ್ಯಕ ನಿಮ್ಮ ಮಗಳಲ್ವಾ?
ಈಗ ಬಂದೆ ನೋಡು ನೀನು ಕರೆಕ್ಟ್ ಆಗಿ ಒಂದು ಲಾ ಪಾಯಿಂಟ್. ಇಷ್ಟು ದಿನ ನನ್ನನ್ನ ಧಿಕ್ಕರಿಸಿ ನಿನ್ಗೆಲ್ಲ ಸಪೋರ್ಟ್ ಮಾಡುವಾಗ ಆಗ ಅವಳಿಗೆ ಮರ್ತೋಗಿತ್ತ ನನ್ನ ಮಗಳು ಅಂತ?
ಅಯ್ಯೋ, ಅದನ್ನೆಲ್ಲ ಮಾತಾಡ್ಕೊಂಡಿರೋ ಟೈಮ್ ಅಲ್ಲ ಚಿಕ್ಕಮ್ಮ ಇದು.
ಓಯ್, ಟೇಮ್ ಬಂದಾಗನೆ ಎಲ್ಲರ ಹಣೆ ಬರ ಎಂತ ಅಂತ ಗೊತ್ತಾಗುತ್ತೆ. ಇಂಥ ಟೇಮ್ ಬಂದಾಗನೆ ಯಾರ ಹಣೆ ಬರ ಎಂತ ಅಂತ ಹೇಳಿ ಗೊತ್ತಾಗುದು. ಈ ಟೇಮ್ ಬರ್ಲಿ ಅಂತಾನೆ ನಾನು ಇಷ್ಟು ದಿನ ಕಾಯ್ತಾ ಇದ್ದಿದ್ದು.
ಹಾಗನ್ಬೇಡಿ ಚಿಕ್ಕಮ್ಮ, ಬಾವದಿದ್ರೆ ಸಮಸ್ಯೆ ನಿಲ್ತಿರ್ಲಿಲ್ಲ. ಇವಾಗ ನಮಗಿಂತ ಜಾಸ್ತಿ ನೀವೇ ಅವಳ ಜೊತೆ ಇರ್ಬೇಕು.
ಎಂತಕ್ಕೆ ಹಾಸ್ಪಿಟಲ್ದು ಬಿಲ್ ಕಟ್ಲಿಕ್ಕ? ಅಲ್ಲ, ಎಲ್ಲ ನೀವೇ ನೋಡ್ಕೊಳ್ತೀರಿ ಅಂತ ಬಾರಿ ಜಮ್ಮ ಕೊಚ್ಕೊಳ್ತಿದ್ರಿ, ಎಂತಾಯ್ತು ಈಗ? ಈಗ ಅವಳಿಗೆ ತಾಯಿದು ವಾಳು ಏನಂತ ಚಂದ ಗೊತ್ತಾಗ್ಲಿ, ಗೊತ್ತಾಗ್ತದೆ.
ಅಮ್ಮ, ಈ ಟೈಮಲ್ಲೆಲ್ಲ ಹಠ ಮಾಡ್ಬೇಡ ಪ್ಲೀಸ್. ಅಕ್ಕನ್ ಹೋಗಿ ನೋಡ್ಕೊಂಡ್ ಬರೋಣ.
ನಿಂದು ಬೇರೆ ಹಿಮ್ಮೇಳನ, ಸುಮ್ಮನೆ ಹೋಗ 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 ಒಳಗೆ. ನೋಡು, ನಾನು ಅವಳನ್ನ ಎಲ್ಲಿಗೂ ಕರ್ಕೊಂಡು ಹೋಗುದಿಲ್ಲ. ಬೇಕಾ ನೀನ ಕರ್ಕೊಂಡು ಹೋಗಿ.
ಚಿಕ್ಕಮ್ಮ, ನಿಮಗೆ ಬರೀ ದುಡ್ಡಿನ ದುರಹಂಕಾರ ಇದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಮನುಷ್ಯತ್ವ ಅನ್ನೋದು ಇಲ್ಲ ನಿಮಗೆ. ಅವಳ ತಾಯಿ ಚಿಕ್ಕಮ್ಮ ನೀವು, ಇಂಥ ಟೈಮ್ ಅವಳ ಜೊತೆ ಇರಬೇಕು. ಅದು ಬಿಟ್ಟು ಬರೀ ಅಹಂಕಾರ ತೋರಿಸ್ತಿದ್ದೀರಾ. ಇದಕ್ಕೆಲ್ಲ ಬೆಲೆ ಕಟ್ತೀರಾ ನೋಡ್ತಾ ಇರಿ.
ಏ ಕಣಿದಿನ ಹೊಗೆ ಮಾರೈತಿ, ಸುಮ್ಮನೆ ಬಂದ್ಬಿಟ್ಲು. ಏ ನಿಂದೆಂತದ ಅಮ್ಮ ಅಮ್ಮ ಅಂತ ಸುಮ್ಮನೆ.
ಹೋಗೋಣ ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ.
ಸೌಂದು ಸಮಾಧಾನವಾಗಿರೆ. ಪ್ರಣಿ ಆಟೋ ತಂದ್ಬಿಡ್ತಾರೆ, ಇವಾಗ ಹೊರಟ್ಬೇಡ ಹಾಸ್ಪಿಟ್ಲಿಗೆ, ಆಯ್ತಾ? ಸೌಂದು ಏನು ಆಗಲ್ಲ ಕಣೆ.
ಸಮಾಧಾನ ಬರ್ಲಿಲ್ಲ ಅಮ್ಮ ಅವರು.
ಬಂದ್ಲ ಚಿಕ್ಕಮ್ಮ? ಯಾಕೆ
ನೀವೇ ತಾನೇ ನೋಡ್ಕೋತಾ ಇರೋದು, ನೀವೇ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು.
ಎಂತ ನಕ್ಷತ್ರದಲ್ಲಿ ಹುಟ್ಟಿದಾಳೆ ಅವಳು? ಮಗಳು ಹೆರಿಗೆ ನೋವಿಂದ ಒದ್ದಾಡ್ತಿದ್ದಾಳೆ, ನೋಡ್ಬೇಕು ಅಂತ ಅನ್ಸಲ್ವಾ? ಎಂತ ತಾಯಿನೇ ಅವಳು?
ಏನ್ ಮಾಡೋದಮ್ಮ?
ಸಮಾಧಾನ ಮಾಡ್ಕೊಳೆ. ಪ್ರಣಿ ಆಟೋ ತಂದೆ, ಬಾರು ಆಸ್ಪತ್ರೆ ಕರ್ಕೊಂಡು ಹೋಗೋಣ, ಬೇಗ ಬಾ.
ಅಮ್ಮ, ಆಚೆ ತುಂಬಾ ಮಳೆ ಬರ್ತಾ ಇದೆ, ಆಟೋ ಎಲ್ಲೂ ಸಿಗ್ತಾ ಇಲ್ಲ.
ಅಯ್ಯೋ ದೇವ್ರೇ, ಇಂಥ ಟೈಮಲ್ಲಿ ನಿಮ್ಮಪ್ಪ ಬೇರೆ ಮನೇಲಿ ಇಲ್ವಲ್ಲೋ? ಕೈ ಕಾಲ ಆಡ್ತಿಲ್ಲ, ಯಾರಿಗೆ ಫೋನ್ ಮಾಡೋದು ಅಂತಾನೂ ಗೊತ್ತಾಗ್ತಿಲ್ಲ.
ವೇದ,
ವಿಶ್ವರಿ ಫೋನ್ ಮಾಡು.
ಅವ್ರಿಗ ಇಷ್ಟೊತ್ತಲ್ಲ ಬೇಡಮ್ಮ.
ಅವ್ರೇನು ಅನ್ಕೊಳ್ಳೋದಿಲ್ಲ ಕಣೆ, ತುಂಬಾ ಒಳ್ಳೆಯವರು, ನೀನ್ ಫೋನ್ ಮಾಡು.
ಸರಿ ಆಯ್ತು.
ಪ್ರಣಿ ಏನು ಮಾಡೋದೀಗ?
ಅಕ್ಕ, ಅಕ್ಕ ಒಂದ್ ಸ್ವಲ್ಪ ಹೊತ್ತಕ್ಕ.
ಧೈರ್ಯ ತಂದ್ಕೊಳ್ಳ. ಆಗಲ್ಲ ಕಣೆ.
ಮಾಡ್ಕೊಳ್ಳಿ.
ಸ್ವಲ್ಪ ತಡ್ಕೊಳೆ.
ಸಮಾಧಾನ ಮಾಡ್ಕೊ. ಅಮ್ಮ ಏನ್ ಮಾಡ್ದಮ್ಮ? ಸ್ವಲ್ಪ ತಕ್ಕ.
ಸೌಂಡು ಸೌಂಡು ಸೌಂಡು. ವೇದ ನೋವು ಅಂತ ಒದ್ದಾಡ್ತಿದ್ದಾಳೆ, ಜೀರಿಗೆ ನೀರು ತಗೊಂಬರ್ತೀನಿ, ಅಲ್ಲಿವರೆಗೂ ನೋಡ್ಕೊಳ್ತೀಯಾ?
ಒಂದ್ ಸ್ವಲ್ಪ ಕಣೆ,
ಅಕ್ಕ ಸಮಾಧಾನ ಮಾಡ್ಕೊ ಸ್ವಲ್ಪ ಹೊತ್ತು. ಇಲ್ಲೋಡು, ಸ್ವಲ್ಪ ಹೊತ್ತು ಕಣೆ, ಪ್ಲೀಸ್ ಸಮಾಧಾನ ಮಾಡ್ಕೊ. ಅಮ್ಮ ಬೇಗಮ್ಮ. ಅಕ್ಕ ಅಕ್ಕ ಸ್ವಲ್ಪ ಹೊತ್ತು ಕಣೆ, ಸಮಾಧಾನ ಮಾಡ್ಕೊಳ್ಳೆ. ಇಲ್ಲೋಡು, ಸ್ವಲ್ಪ ಹೊತ್ತು ಕಣೆ, ಹಾಸ್ಪಿಟಲ್ಗೆ ಹೋಗ್ಬಿಡ್ತೀವಿ. ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ಕೊ.
ಏನಾದ್ರೂ ಮಾಡೆ.
ಏನ್ ಮಾಡ್ಲು ಅಮ್ಮ? ಅಕ್ಕ ಸ್ವಲ್ಪ ಅಕ್ಕ ಸ್ವಲ್ಪ ಹೊತ್ತು ಇಲ್ಲೋಡು.
ಅಮ್ಮ ಬೇಗ ಬಾ.
ಸ್ವಲ್ಪ
ಕಾಲ್ ಕೊಡ್ತೀವಿ, ನೋಡ್ಕೊಂಡ್ ಬರೋದಲ್ವಮ್ಮ?
ಗೊತ್ತಾಗ್ಲಿಲ್ಲ ಪ್ರಾಣಿ, ನೀರ್ ಚೆಲ್ಲಿತ್ತು ಅನ್ಸುತ್ತೆ, ಜಾರ್ ಬಿಡ್ತು. ಅಯ್ಯೋ ಕಾಲೆತ್ತಕ್ಕಾಗ್ತಿಲ್ಲ ಕಣೋ.
ಏನ್ ಮಾಡೋದು?
ಇಲ್ಲ ಕಣೆ, ಸ್ವಲ್ಪ ಇಲ್ಲೋಡು, ಸ್ವಲ್ಪ ಅಷ್ಟೇ ಕಣೆ, ಸ್ವಲ್ಪ ತಡ್ಕೊ ಪ್ಲೀಸ್ ಅಕ್ಕ. ಅಕ್ಕ ಪ್ಲೀಸ್ ಕಣೆ, ಸ್ವಲ್ಪ ಕಣೆ.
ಏನ್ ಕಂದ, ಏನ್ ನೋಡ್ತಿದ್ಯಾ? ಚಿಕ್ಕಿ ಬೇಕಾ? ರೆಡಿ ಆಗ್ತಿದ್ದಾಳೆ, ಈಗ ಬರ್ತಾಳೆ.
ಅಮ್ಮ ಅಂಗಡಿಗೆ ಹೊರಟೆ, ನಾನು ಬರ್ತೀನಿ ಅಕ್ಕ, ಬಾಯ್ ಕಣೆ.
ನೋಡ್ಕಂದ, ಚಿಕ್ಕಿ ನಿನ್ಗೆ ಬಾಯಿ ಕೂಡ ಹೇಳ್ದೆ ಹಾಗೆ ಹೋಗ್ತಿದ್ದಾಳೆ. ನೀನ್ ಅವಳ ಜೊತೆ ಟೂ ಬಿಟ್ಬಿಡು.
ಹ್ಮ್ ನನ್ ಗೊಂಬೆ, ನಿಮ್ಮಮ್ಮನಿಗೆ ಹೇಳು, ಚಿಕ್ಕಿ ಅಂಗಡಿಗೆ ಹೋಗಿ ಕೆಲ್ಸ ಮುಗಿಸಿ ಮತ್ತೆ ಬಂದು ನನ್ನನ್ನೇ ಮುದ್ದು ಮಾಡ್ತಾಳೆ ಅಂತ.
ಹಾ
ಕಣ್ಣು ನೋಡಿ ಮಿಟ ಮಿಟ ಅಂತ ನೋಡು. ಇವಳ ನೋಡ್ತಿದ್ರೆ ನಂಗೆ ಅಂಗಡಿಗೆ ಹೋಗಕ್ಕೆ ಮನ್ಸು ಬರಲ್ಲ ಕಣ. ಎಲ್ಲ ಮುದ್ದು ಮಾಡ್ಕೊಂಡು ಮನೇಲಿ ಇದ್ಬಿಡೋಣ ಅನ್ಸುತ್ತೆ.
ವೇದ, ನೀನ್ ಕೆಲಸ ಮಾಡು, ಬೇಗ ಒಂದು ಮದ್ವೆ ಆಗು. ಅವಾಗ ನನ್ ಹಾಗೆ ಒಂದ್ ಮಗು ಹೆತ್ತು ಹೀಗ್ ಮುದ್ ಮಾಡ್ಕೊಂಡು ಕೂರ್ಬೋದು.
ಬಾಯ್ ಕಣ.
ವೇದ, ಅಂಗಡಿಗೆ ಹೋಗಿದ ತಕ್ಷಣ ವಿಕ್ರಮ್ ಕಾಲ್ ಮಾಡ್ಕೊಡೋಯ್ತಾ, ನಾನ್ ಮಾತಾಡ್ಬೇಕು.
ಯಾಕೋ?
ನಿನ್ನೆ ರಾತ್ರಿ ಅವ್ರ ಹತ್ರ ಸರಿ ಮಾತಾಡ್ಲಿಕ್ಕಾಗ್ಲಿಲ್ಲ, ನಾನು ಅವ್ರಿಗೆ thanks ಹೇಳ್ಬೇಕು.
ಹ್ಮ್ ಆಗ್ಬೋದು.
ಯಾಕೆ ಹಾಗೆ ಹೇಳ್ತೀಯಾ? ನಿನ್ನೆ ರಾತ್ರಿ ಅವರು ಸರಿಯಾದ ಟೈಮಿಗೆ ಬರ್ಲಿಲ್ಲ ಅಂದಿದ್ರೆ ನನ್ನ ಮತ್ತೆ ಮಗು ಪರಿಸ್ಥಿತಿ ಎಂತ ಆಗ್ತಿತ್ತು ಯೋಚನೆ ಮಾಡು. ನನ್ನ ಪಾಲಿಗೆ ದೇವ್ರ ಹಾಗೆ ಬಂದ್ರು ಕಣೆ ಅವರು.
ಆಯ್ತಮ್ಮ, ಮುಗೀತಾ?
ಆಮೇಲೆ ನೀನು ಅವನಿಗೆ ಬೈಬಾರ್ದು, ಗೊತ್ತಾಯ್ತಾ? ಹಾಗೆ ರಾತ್ರಿ ಆದದನ್ನ ಸಹ ಮರಿಬಾರ್ದು. ಸಹಾಯ ಮಾಡಿದವ್ರನ್ನ ಮರ್ತ್ರೆ ದೇವ್ರು ಮೆಚ್ಚುದಿಲ್ಲ.
ನಿಂದಾಗಿದ್ರೆ ನಾನು ಹೊರಡ್ತೀನಿ.
ಆಮೇಲೆ ಇನ್ನೊಂದು,
ಅಯ್ಯೋ ಆಯ್ತಮ್ಮ, ನನ್ನ ಟೈಮ್ ಆಯ್ತು, ಹೊರಡ್ಬೇಕು. ಬೋಯ್ ಗೊಂಬೆ, ಬೋಯ್ ಬೋಯ್. ಬಿಡ್ಲಾ?
ಏನು ಹೊಸ ಡೆವಲಪ್ಮೆಂಟ್?
ವಿಷಯ ಏನು ಅಂತ ಹೇಳಿದ್ರೆ ಹೊಸದ ಹಳೆದ ಅಂತ ಹೇಳ್ತೀನಪ್ಪ.
ನೀನು ವಿಕ್ರಮ್ ಫ್ರೆಂಡ್ಸ್ ಆಗಿದ್ದೀರಲ್ವಾ? ಅದೇ ಈಗ ಫ್ರೆಶ್ ಬ್ರೇಕಿಂಗ್ ನ್ಯೂಸ್.
ಅದು ಇಲ್ ಹೌದು.
ಅಂತೂ ನೀವಿಬ್ರು ಫ್ರೆಂಡ್ಸ್ ಆದ್ರಲ್ಲ, ನನಗಷ್ಟೇ ಖುಷಿ. ಇಲ್ಲಾಂದ್ರೆ ನಿಮ್ಮಿಬ್ರು ಟಾಮ್ ಅಂಡ್ ಜೆರಿ ಶೋನ ನಾನು ಲೈವ್ ಆಗಿ ನೋಡ್ಬೇಕಿತ್ತು.
ಹತ್ತು ಬಿಟ್ಟಕ್ಕು, ನಾನು ನಿನಗೊಂದು ಬ್ರೇಕಿಂಗ್ ನ್ಯೂಸ್ ಹೇಳ್ತೀನಿ.
ಎಂತ ವೇದ?
ನಮ್ಮ ದುಡ್ಡು ಹೇಗೋ ವಿಕ್ರಮ್ ಮೂಲಕ ಸೇಟು ನನ್ನ ಕೈಲಿ ತಲುಪಿ ನಮ್ಮ ಒಡವೆ ನಮಗೆ ವಾಪಸ್ ಬಂತು.
ಅಂತೂ ಹೇಗೋ ಒಡವೆ ವಾಪಸ್ ಬಂತಲ್ಲ, ಅಷ್ಟೇ ಖುಷಿ.
ಅಕ್ಕ, ನಂಗೆ ನೀನೇನು ಅಂತ ತುಂಬ ಚೆನ್ನಾಗಿ ಗೊತ್ತು ಕಣೆ. ಆದರೆ ಚಿಕ್ಕಮ್ಮನ ಕೈಗೆ ಮಗುನ ಕೊಡಲೇಬಾರ್ದು ಅಂತ ನಿರ್ಧಾರ ಮಾಡಿದ್ದು ಯಾಕೆ ಅಂತ ಕೇಳ್ಬೋದಾ?
ಅದು
ಸರಿ ಬಿಡಾಯ್ತು, ನಮ್ಮ ಅಕ್ಕನ ಮೂಡ್ ಹಾಳು ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ಆದರೆ ಒಂದು ಮಾತು, ಚಿಕ್ಕಮ್ಮಂಗೆ ನೀನಂದ್ರೆ ತುಂಬ ಇಷ್ಟ, ತೋರಿಸ್ಕೊಳ್ಳಲ್ಲ ಅಷ್ಟೇ ಅವರು. ಮಗುಗೆ ತಾಯಿ ಪ್ರೀತಿ ಎಷ್ಟು ಮುಖ್ಯನೋ ಅಜ್ಜಿ ಮಮತೆ ಕೂಡ ಅಷ್ಟೇ ಮುಖ್ಯನ. ಸರಿ ಕಣೆ, ನಾನು ಹೊರಡ್ತೀನಿ. ಮಗು ಎದ್ದ ಕರಿ ಆಯ್ತಾ? ಗೊಂಬೆ ಗೊಂಬೆ ಎದ್ದ ಕರಿ.
ನೀನಾದೆ ನಾ ನೀನಾದೆ ನಾ ನಿನ್ನೊಂದಿಗೆ ಈ ಜೀವನ.